ನಾನು ನಮ್ಮ ಅಣ್ಣ ಮನೆಯಿಂದ ಹೊರಗಡೆ ಬಂದಂಗೆ ಯಾಕೆ ಜೋರ್ ಮಳೆ ಬರ್ತೈತೆ.
ತಗದಕಲ್ಲ
ಏ ಇಲ್ಲ ಕಣಲೆ, ಜೋರಾಗಿ ಮಳೆ ಬರ್ತೈತಿ ಇವತ್ತು.
ಬಂದು ನಿಂತಗದಕಲ್ಲ ಬರ್ತದೆ ಅಲ್ಲ
ಏನೋ ಬರ್ತಾನೆ ಇದೆ ತಾನೇ, ಚಿಕ್ಕ ಚಿಕ್ಕದಾಗ ಹನಿ ಆಗ್ತೈತೆ ನೋಡು.
ನೀ
ಆದ್ರೂ ನಾವು ಛತ್ರಿ ಹಿಡ್ಕೊಂಡು ಹೋಗ್ತಲ್ಲ ಹಂಗೆ. ಗಾಡಿ ಮೇಲೆ ಕುಂತಿದ್ಯಾ, ತೊಡೆ ಎಲ್ಲ ನೆಂದೋಯ್ತಾ ನಿನ್ಗೆ.
ಹಂಗಲ್ಲ, ಏನೋ ವಾಸನೆ
ನಮ್ಮೂರ್ ಸೈಡಲ್ಲಿ ತೋಟ ಗದ್ದೆಗಳೆಲ್ಲ ಹಿಂಗೆ ಇರ್ತದೆ ನೋಡಕ್ಕೆ, ಮಸ್ತಾಗಿರ್ತದೆ
ನೀನ್ ಹೇಳುತ್ತ ಅಲ್ಲ, ಬೇರೆ ಊರಲ್ಲಿ ಕೆಂಪಿದಾವಲ್ಲ.
ನೋಡಿ. ಅಮ್ಮ ಪಾಪಲ್ಲಿ ಮಳೆಯಲ್ಲಿ ನೆನ್ಕೊಂಡು ಎಮ್ಮೆ ಹಿಡ್ಕೊ ಬರ್ತಾವ್ರೆ. ಇದು ನಮ್ಮ ಊರಿನ ಸ್ಥಿತಿ. ಏನಪ್ಪ ಮಾಡುವ ಮತ್ತೆ?
ಅಲ್ಲ, ನೀನ್ ಹೇಳ್ತಾ ಇದ್ದಂಗೆ ನಾ ಸುನಾಮಿ ಬಂದಂಗೆ ಹೇಳ್ತಾ ಇದ್ದೆ, ಮಳೆ ಬರ್ತಾ ಇದೆ ಅಷ್ಟೇ.
ವೆದರ್ ತುಂಬಾ ಕೋಲ್ಡ್ ಆಗಿತ್ತು ಅಂತ ನಾನು ಮತ್ತೆ ನಮ್ಮ ಬ್ರದರ್ ಇಬ್ರು ಹೊರಟ್ವಿ.
ಹೊರಟ್ವಿ ಎಲ್ಲಿಗೆ?
ಎಲ್ಲಿಗೆ ಹೊರಟ್ವಿ ಅಂತಂದ್ರೆ ಮೀನ್ ತಿನ್ನೋಣ ಅಂತ ಹೊರಡ್ತಾ ಇದೀವಿ.
ಹ್ಮ್, ಎಲ್ಲಿ?
ಬಾಯಿ ಚಪ್ಪರಿಸ್ತೈತೆ, ಕೋಲ್ಡ್ ಜಾಸ್ತಿ ಆಗಿ ಚಳಿ ಚಳಿ ಹೊಡಿತೈತೆ ವೆದರು.
ಹ್ಮ್,
ಇವಾಗ ಬಿಸಿ ಬಿಸಿಯಾಗಿ ಖಾರವಾಗಿ ಮೀನ ತಿಂದ್ಬಿಟ್ರೆ ಆಹಾ ಅದ್ಭುತ. ಪಾಪ ನಮ್ಮೂರಲ್ಲಿ ಎಲ್ಲರೂ ಬೈಕಲ್ಲಿ ಹೋಗೋರೆಲ್ಲ ನೆನ್ಕ ನೆನ್ಕ ಹೋಯ್ತವ್ರೆ
ನಾವೇನ್ ದೂರ ಬರ್ತೀವಿ ಕಣೋ.
ನೋಡಿ. ಇದೇ ಇದೇ ತರ ಇರ್ತದೆ ನಮ್ಮೂರಲ್ಲಿ, ಹಸಿರು ಹಸಿರಿನ ವಾತಾವರಣ. ಈ ವೆದರ್ ಅಲ್ಲಿ ಮಾತ್ರ ಅದ್ಭುತವಾಗಿರ್ತದೆ.
ಇದೇ ನಿಮ್ಮೂರಲ್ಲೇನಾ? ಎಲ್ಲ ಊರಲ್ಲೂ ಹಸ್ರಂಗೆ ಇರೋದು.
ಆದ್ರೆ ನಮ್ಮೂರಲ್ಲಿ ಮಾತ್ರ ಅದ್ಭುತ ಕಾಣಿಸ್ತದೆ. ಪಾಪ ಹಸುಗಳು ಇಟ್ಕೊಯ್ತವ್ರೆ ನೆನ್ಕೊಂಡು, ಇವ್ರು ಕುರಿ ಮೇಯಿಸ್ತಾ ಇದಾರೆ. ಒಂದೊಂದು ಒಬ್ಬೊಬ್ರು ಒಂದೊಂದ್ ತರ ಕಷ್ಟ. ದೇವ್ರು ಭಗವಂತ ಇನ್ನು ಏನ್ ಕೊಡ್ತಾನಪ್ಪ. ನಮ್ಗ್ ಮಾತ್ರ ಛತ್ರಿ ಮತ್ತೆ ಬಸ್ ಸ್ಕೂಟ್ರ್ ಕೊಟ್ಟವ್ರೆ. ನೆಮ್ಮದಿಯಾಗಿ ಹೋಯ್ತಾ ಇದೀವಿ ಇಬ್ರು. ಇದೇ ನಮ್ಮೂರಿನ ಗೇಟು, ಮಂಡ್ಯ ಜಿಲ್ಲೆ. ನೋಡಲು ತುಂಬಾ ಸೊಗಸಾಗಿರುತ್ತೆ, ಹಸಿರಿನಿಂದ ಕೂಡಿರುತ್ತೆ. ಭತ್ತ ಕಬ್ಬು ಬೆಳೀತಾ ಇರ್ತಾರೆ. ಇದೇ ರೀ ನಮ್ಮ ರೈತರ ಗೊತ್ತು.
ನಂಗೆ ಗೊತ್ತು.
ನಮ್ಮೂರ್ ಗೇಟಲ್ಲಿ ಬೇರೆ K S R T C bus ನಿಂತದೆ, ಜನಗಳು ಬೇರೆ ಕಾಯ್ತಾವ್ರೆ, ಯಾರು ಹತ್ತಿಲ್ಲ.
ಹ್ಮ್,
ಆದ್ರೆ
ಹೇಳೋದು ನೋಡ್ರಿ, ಎಲ್ಲ ಮೊದ್ಲವ್ರೇನೋ ಹೆಂಗ್ ಹೇಳ್ತಾ ಇರ್ತೀರಲ್ಲ.
ನೋಡಪ್ಪ, ಅಲ್ಲಿ ಬೈಕ್ ಎಲ್ಲ ಹಾಕ್ಬಿಟ್ಟು ಎಲ್ಲ ಒಳಗಡೆ ಕೂತ್ಬಿಟ್ಟವ್ರೆ ಸಿಗಲ್ ಸೆತ್ಕೊಂಡು. ಆ ಮಗ, ಈ ಮಳೆ ಟೈಮಲ್ಲಿ ನಮ್ ಸೈಡು ಈ ಭತ್ತ ಹಾಕಿರೋದು, ಪೈರ್ಗಳು, ಈ ಗದ್ದೆ, ಈ ಹೊಲ, ಈ ಮರಗಳು ನೋಡಕ್ ಏನೋ ಒಂಥರ ಚಂದ ಕಣ. ನೋಡಿ ಇಲ್ಲಿ ಕಬ್ಬನ್ ದಾರಿ ಹೆಂಗ್ ಹೋಯ್ತಾ ಇದೆ, ತುಮ್ಕ ಹೋಯ್ತಾರೆ ಬಡ್ಡಿ ಮಕ್ಳು.
ಹೌದು,
ಏಯ್ ನಿಧಾನ ನಡಿಯೋ.
ಬಾ. ಏ ನನ್ ಮಗನೇ, ಆ ಗಾಳಿ ಮಾಡ್ತಾ ಜೋರು ಕರೆಕ್ಟಾಗಿ.
ತೋರಿಸ್ತೀವಿ ಬನ್ನಿ ಫಿಶ್ ಅಂಗಡಿನ,
ಏನ ಅದೇಳು ಫಸ್ಟ್ ನೀನು ತೋರಿಸ್ತೀನಿ ಅಂದ್ರೆ
ಫಿಶ್ ಹೋಟೆಲ್ ತೋರಿಸ್ತೀವಿ, ಯಾವ ತರ ಫಿಶ್ ನ ರೆಡಿ ಮಾಡ್ತಾರಂತ ಅಲ್ಲಿ.
ಬಾದೋರ
K S R T C bus ಬೇರೆ ಮುಕ್ಕರಿತಾ ಇದೆ, ಮುಂದಕ್ಕೆ ಹೋಯ್ತಾ ಇಲ್ಲ.
ಬಿಗಿಯಾಗಿ ಇಟ್ಕಲ್ಲ
ನಿಧಾನ ನಡಿ ಮಗ.
ವಾ ಮಾಡಿಲ್ಲಕಲ್ಲ ಹ್ಞೂ, ಮಾಡ.
ಇದೇ ನೋಡಿ ನಮ್ಮ ಊರಿನ ಪಕ್ಕದಲ್ಲಿರುವಂತ ಫಿಶ್ ತವಾ ಫ್ರೈ.
ಹೆಸರು ವೆಂಕಟೇಶ್ವರ.
ತವಾ ಫ್ರೈ ಇಲ್ಲೇ ಮಾಡೋದು, ತುಂಬಾ ಟೇಸ್ಟ್ ಆಗಿರುತ್ತೆ. ತಿಂತಾ ಇದ್ರೆ ಆಹಾ ಅದ್ಭುತವಾಗಿರುತ್ತೆ. ಇದೇ ಹೋಟೆಲ್ಲು. ನಮ್ಮ ಬ್ಯಾಡ್ ಲಕ್ ಅನ್ಸುತ್ತೆ, ಇವತ್ತು ತವಾ ಫ್ರೈ ಮಾಡಲಿಲ್ಲ. ಫಿಶ್ ಕಬಾಬ್ ರೆಡಿ ಇದೆ. ನಮ್ಮ ಅಣ್ಣವ್ರು ಕಾಯ್ತಾ ಇದ್ದಾರೆ. ಅಲ್ಲಿ ನನ್ನ ರಾಣಿ ನಿಂತಿದ್ದಾಳೆ, waiting for fish kebab. Busy kebab ready ಇದೆ, ಬನ್ನಿ ಒಂದು ರೌಂಡ್ ಚೆನ್ನಾಗಿ ಚಪ್ಪರಿಸ್ಬಿಡೋಣ.